ಜಿಲ್ಲಾ ಉಸ್ತುವಾರಿ ಸಚಿವರಿಂದ ಕಾಲುವೆಗಳ ಪರಿಶೀಲನೆ. ಹೌದು, ಹುಕ್ಕೇರಿ ತಾಲೂಕಿನ ಕುರಣಿ ಎರಡು ಮತ್ತು ಮೂರನೇ ಹಂತದ ಎತ್ ನೀರಾವರಿಗಳಿಗೆ ಭೇಟಿ ನೀಡಿ ಯಂತ್ರ ಹಾಗೂ ಗೇಟ್ಗಳು ಮತ್ತು ಯರ್ನಾಳ್, ಯರಗಟ್ಟಿ, ಇಂಗಳಗಿ, ಬಡಕುಂದ್ರಿ, ಸುಲ್ತಾನ್ಪುರ್ ಗ್ರಾಮಗಳ ಬ್ಯಾರೇಜ್ ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ವೀಕ್ಷಿಸಿದರು. ಇದೇ ಸಂದರ್ಭದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಎರಡು ಕಾಲುವೆಗಳ ಸಮಸ್ಯೆಗಳಿದ್ದು ಅವು ಪರಿಹಾರ ಆಗಬೇಕಾದರೆ ರೈತರ ಸಹಕಾರ ಅಗತ್ಯವಿದೆ. ಈ ಮೊದಲು ಹತ್ತು ಸಾವಿರ ರೈತರು ನೀರಾವರಿ ಸೌಲಭ್ಯ ಪಡೆಯುತ್ತಿದ್ದರು. ಈಗ ಅವರ ಸಂಖ್ಯೆ ನಲವತ್ತು ಸಾವಿರಕ್ಕೇರಿದೆ. ಹೀಗಾಗಿ ರೈತರಿಗೆ ನೀರಿನ ಅಭಾವ ಆಗುವುದು ಸ್ವಾಭಾವಿಕ. ಗೇಟ್ಗಳಿಂದ ನೀರಿನ ಸೋರಿಕೆಯನ್ನು ನಿಲ್ಲಿಸಿದರೆ ನೀರು ಕಾಲುವೆಯ ಕೊನೆಯ ಹಂತಕ್ಕೆ ತಲುಪಲು ಸಾಧ್ಯ. ಇದಕ್ಕೆ ಎಲ್ಲರೂ ಕೈ ಜೋಡಿಸಬೇಕು ಎಂದರು. ಇದೇ ಸಂದರ್ಭದಲ್ಲಿ ಹೆಬ್ಬಾಳ್ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರು ಮಹಾಂತೇಶ್ ಮಗ್ದುಮ್, ಸಂಜು ಗಂಡ್ರೋಳಿ, ರಾವ್ಸಾಹೇಬ್ ಗುಡ್ಸಿ, ಪ್ರಕಾಶ್ ಬಸಾಪುರಿ, ಪಾಂಡು ಮನಿಕೇರಿ, ಸಚಿವರ ಆಪ್ತ ಸಹಾಯಕರಾದ ದಯಾನಂದ್ ಪಾಟೀಲ್, ಕಿರಣ್ ಸಿಂಗ್ ರಜಪೂತ್, ನೀರಾವರಿ ಇಲಾಖೆಯ ಅಧಿಕಾರಿಗಳಾದ ರವಿ ತಾರೂರ್ ಸೇರಿದಂತೆ ಗ್ರಾಮದ ರೈತರು ಉಪಸ್ಥಿತರಿದ್ದರು.